ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಬ್ರಹ್ಮಾವರದ ಮಹೇಶ್ ಆಸ್ಪತ್ರೆ ಸಮೀಪ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಿಂದಾಗಿ ಪದೇ ಪದೇ ಅಪಘಾತಗಳು ಸಂಭವಿಸಿ ಸಾವು ನೋವುಗಳಾಗುತ್ತಿದ್ದು ಹಾಗಾಗಿ ಸಮರ್ಪಕ ಸರ್ವಿಸ್ ರಸ್ತೆ ಮತ್ತು ಫ್ಲೈಓವರ್ ನಿರ್ಮಾಣಕ್ಕೆ ಆಗ್ರಹಿಸಿ ಬುಧವಾರ ಬೃಹತ್ ಪ್ರತಿಭಟನೆ ನಡೆಯಿತು ಮಂಗಳವಾರ ಮಹೇಶ್ ಆಸ್ಪತ್ರೆ ಎದುರುಗಡೆ ನಡೆದ ಭೀಕರ ಅಪಘಾತದಲ್ಲಿ ವಿದ್ಯಾರ್ಥಿ ಸ್ಥಳದಲ್ಲೇ ಮೃತಗೊಂಡಿದ್ದು ಈ ಬಗ್ಗೆ ವಿದ್ಯಾರ್ಥಿಗಳ ಮತ್ತು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಯಿತು ಇಲ್ಲಿ ಹಲವು ಬಾರಿ ಅಪಘಾತಗಳು ನಡೆದಿದ್ದು ಇದರ ಬಗ್ಗೆ ಹಲವಾರು ಬಾರಿ ಸಾರ್ವಜನಿಕರಿಂದ ವಿವಿಧ ಸಂಘಟನೆಗಳ ಮನವಿಯಿಂದ ಪತ್ರಿಕಾ ವರದಿಗಳಿಂದ ಎಚ್ಚೆತ್ತುಕೊಳ್ಳದೆ ಜಿಲ್ಲಾಡಳಿತ ಕಣ್ಣು ಮುಚ್ಚಿ ಕುಳಿತಿದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು ಬ್ರಹ್ಮಾವರ ಎಸ್ಎಂಎಸ್ ಕಾಲೇಜು ಬಳಿಯಿಂದ ತಾಲೂಕು ಆಡಳಿತ ಸೌಧದ ತನಕ ಶಾಂತಿಯುತ ಜಾಥಾ ನಡೆಸಿ ನಂತರ ತಾಲೂಕು ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಯಿತು ಬ್ರಹ್ಮ ಅವರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ರಾಜೇಶ್ ಶೆಟ್ಟಿ ಬಿರ್ತಿ ಮಾತನಾಡಿ ಅಧಿಕಾರಿಗಳು ಇಂತಹ ಸಮಸ್ಯೆಗಳ ಬಗ್ಗೆ ಗಮನಹರಿಸದೆ ರಾಜಕೀಯ ಪಕ್ಷದವರನ್ನು ಒಡೆದು ಆಡುವ ನೀತಿಯನ್ನು ಅನುಸರಿಸಿ ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದಾರೆ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುವ ಸೌಜನ್ಯ ಕೂಡ ಇಲ್ಲ ಇದು ಆರಂಭ ಅಷ್ಟೇ ಶೀಘ್ರವಾಗಿ ಇದಕ್ಕೊಂದು ಪರಿಹಾರ ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು ಅಂತ ಬೇಕಾದಂತಹ ಶಿಕ್ಷೆ ಏನಿದೆ ಅದನ್ನು ನಮ್ಮ ಭಾರತೀಯ ನೀತಿ ಸಂಹಿತೆ ಏನಿದೆ ಹಾಕಿ ಅದರಲ್ಲಿ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತ ಇಲ್ಲ ಎಲ್ಲಿಯವರೆಗೆ ವಿವಿಧ ರಾಜಕೀಯ ಪಕ್ಷಗಳನ್ನ ಹಿಡಿಸಿ ಹಾಕಿ ತಮ್ಮ ಜೀವನವನ್ನು ನಾವು ಮುಂದುವರಿಸಿಕೊಳ್ತೇವೆ ಅನ್ನುವಂಥದ್ದೇ ಅಧಿಕಾರಿಗಳು ತಿಳಿದುಕೊಂಡಿರ್ತಾರೋ ಅಲ್ಲಿಯವರೆಗೆ ಈ ದೇಶ ಈ ರಾಜ್ಯ ಈ ಊರು ಅಭಿವೃದ್ಧಿ ಆಗುವುದಿಲ್ಲ ನೂರಕ್ಕೆ ನೂರವರಿಗೆ ಗೊತ್ತು ಎರಡು ಮೂರು ಪಕ್ಷಗಳನ್ನ ಒಡೆದು ಆಡ್ಬೇಕು ನಾವು ಎರಡು ಮೂರು ಪಕ್ಷದ ನಾಯಕರನ್ನ ಹೇಳಿಕೊಟ್ಟು ಅವರು ಒಟ್ಟಾಗಬಾರ್ದು ಆವಾಗ ನಮ್ಮ ಬೆಳೆ ಬೈತದೆ ನಮ್ಮ ಮಕ್ಕಳು ಸುಖವಾಗಿರ್ತಾರೆ ನಮ್ಮ ವಾಹನಗಳಿಗೆ ಟೋಲ್ ಫೀಸ್ ಕಟ್ಟಬೇಕಾಗಿಲ್ಲ ನಮ್ಗೆ ಯಾವುದೇ ಸಮಸ್ಯೆಗಳನ್ನು ಓದಬೇಕಾಗಿಲ್ಲ ಯಾಕಂತ ಹೇಳಿದ್ರೆ ಅದೆಷ್ಟು ಜೀವಗಳ ಬಲಿಯನ್ನು ಪಡೆದು ಮೇಲೂ ಯಾವ ಸರ್ಕಾರಿ ಅಧಿಕಾರಿ ಕೂಡ ಇದರ ಬಗ್ಗೆ ಚಿಂತನೆಯನ್ನು ಮಾಡುವುದಿಲ್ಲ ಇದರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ ಇದ್ರ ಬಗ್ಗೆ ಯಾವುದೇ ಆಲೋಚನೆಯನ್ನು ಮಾಡ್ತಾ ಇಲ್ಲ ಅಂದ್ರೆ ಹೋಗುವುದು ನಮ್ಮ ಮಕ್ಕಳೆಲ್ಲ ಹೋಗುವುದು ಬೇರೆಯವರ ಮಕ್ಕಳನ್ನು ಹೋಗಲಿ ಹೋದಷ್ಟು ಅನ್ನುವಂತ ಭಾವನೆ ಇವತ್ತು ಇವರನ್ನು ಈ ರೀತಿ ಮೂಕರನ್ನಾಗಿ ಮಾಡಿದೆ ಕಣ್ಣಿತ್ತು ಕ್ರೂಡ್ರನ್ನಾಗಿ ಮಾಡಿದೆ ಕಿವಿ ಇತ್ತು ಕ್ಯೂಡ್ರನ್ನಾಗಿದೆ ಇದೆ ಬಾಯಿ ಇತ್ತು ಮೂಕರನ್ನಾಗಿ ಮಾಡಿದೆ ಆದ್ರೆ ಒಂದು ವಿಚಾರವಂತೂ ಸತ್ಯ ನಮ್ಗ್ಯಾರು ಯಾರು ಹೇಳೋರು ಕೇಳೋರ್ ಇಲ್ಲ ಅನ್ನುವಂಥದ್ದನ್ನ ನಾವು ತಿಳ್ಕೊಂಡು ಇದೇ ರೀತಿ ಸರ್ಕಾರ ಅಲರ್ಟ್ ಮಾಡ್ತಾ ಹೋದ್ರೆ ಜಿಲ್ಲಾಡಳಿತ ಒಂದೊಂದು ದಿನ ಮೇಲೆ ಕೂತವ ಅಂಕವನ್ನು ಹಾಕ್ತಾನೆ ನಾವು ಮಾಡುವಂತ ಪ್ರತಿಯೊಂದು ಕೆಲಸಕ್ಕೂ ಆ ಮೇಲೆ ಕೂತವನ್ನು ನಮಗೆ ಮಾರ್ಕನ್ನು ಕೊಡ್ತಾನೆ ಬಹುಶಃ ಆ ಕೊಡಪಾಲ ತುಂಬಿದಾಗ ಈ ಹೆದ್ದಾರಿ ಬೇಡ ನಿಮಗೆ ಬೇರೆ ರೀತಿಯಲ್ಲಿ ನಿಮ್ಮ ಪ್ರಯಾಣ ಮುಂದುವರಿಯುತ್ತದೆ ಅನ್ನುವಂಥದ್ದನ್ನು ನಿಮಗೆ ನೆನಪಿಟ್ಟುಕೊಳ್ಳಿ ಸರ್ಕಾರಿ ಅಧಿಕಾರಿಗಳೇ ಅನ್ನುವಂಥದ್ದನ್ನು ಹೇಳ್ತಾ ಬಹುಶಃ ಇಲ್ಲಿ ಸೇರಿದಂತ ಎಲ್ಲ ಯೋಗಿಸ್ತಾರೆ

ವಾರದ ಒಳಗೆ ಅಧಿಕಾರಿಗಳು ಜಿಲ್ಲಾಧಿಕಾರಿ ಸಂಸದರು ಶಾಸಕರು ಸಭೆ ನಡೆಸಿ ತೀರ್ಮಾನಕ್ಕೆ ಬಂದು ಶೀಘ್ರದಲ್ಲಿ ಸಮಸ್ಯೆಯನ್ನು ಪರಿಹರಿಸಲು ಸ್ಪಂದಿಸದಿದ್ದರೆ ಏಪ್ರಿಲ್ ಹನ್ನೆರಡರಂದು ಬ್ರಹ್ಮಾವರ ಬಂದ್ ಮಾಡಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು ಶಾಂತಿಯುತವಾದ ಪ್ರತಿಭಟನೆ ಮಾಡೋದು ಈ ಪ್ಲೇ ಕಾರ್ಡ್ ಅನ್ನು ಪ್ರದರ್ಶನ ಮಾಡೋದು ಬೇಕೇ ಬೇಕು ನ್ಯಾಯ ಬೇಕು ಅನ್ನೋದು ವಿ ಮಾರ್ಡ್ ಜಸ್ಟಿಸ್ ಅನ್ನೋದು ಇದರಿಂದ ನಿಮಗೆ ನಮಗೆ ಅಪ್ಪ ನ್ಯಾಯ ಸಿಗೋದಿಲ್ಲ ಬದಲಿಕೊಳ್ಳಿ ಸಿಗತ್ತ ಸಿಗತ್ತ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಸಂಬಂಧಪಟ್ಟಂತ ಜನಪ್ರತಿನಿಧಿಗಳು ಈ ವಾರದಲ್ಲಿ ಸಭೆಯನ್ನ ಸೇರಿ ಇದ್ರ ಬಗ್ಗೆ ಒಂದು ಸ್ಪಷ್ಟವಾದ ನಿರ್ಣಯವನ್ನು ತೆಗೆದುಕೊಂಡು ಈ ವಾರದ ಒಳಗಡೆ ನಮ್ಮ ಒಂದು ಅವರ ನಿರ್ಣಯವನ್ನು ತಿಳಿಸಬೇಕು ಇದ್ದ ಬೇಡ ಇದೇ ಏಪ್ರಿಲ್ ಹನ್ನೆರಡನೇ ತಾರೀಕು ನಾವೆಲ್ಲರೂ ಒಟ್ಟಾಗಿ ಆ ಸಂಘಟನೆ ಈ ಸಂಘಟನೆ ಆ ಪಕ್ಷ ಈ ಧರ್ಮ ಆ ಜಾತಿಯವ ಈ ಜಾತಿಯವ ಇದು ಯಾರು ಬೇಡ ನಮಗೆ ನಾವು ಇಡೀ ಜಿಲ್ಲಾ ಮಟ್ಟದ ಎಲ್ಲ ಸಂಘಟನೆಯವರು ಒಟ್ಟಾಗಿ ಏಪ್ರಿಲ್ ಹನ್ನೆರಡನೇ ತಾರೀಕು ಇಡೀ ಬ್ರಹ್ಮಾವನ್ನ ರಸ್ತೆಯನ್ನು ನರಿಬೇಕು ನಾವು ಏನು ತೊಂದರೆ ಅಂತ ಒಂಟಿಲ್ಲ ರಸ್ತೆ ತಡೆ ಚಳವಳಿ ಮಾಡಿ ನಾವು ಇದರ ಪ್ರತಿಭಟನೆ ಮಾಡಬೇಕು ನಾನಿ ಭಾಷಣ ಮಾಡೋದಿಲ್ಲ ಅಥವಾ ಮಾತಾಡಿ ನಿಮ್ಗೆ ಮಾಡಿದ್ರೆ ಅಗತ್ಯ ಇಲ್ಲ ನಾವು ಬಹಳ ಅಂದ್ರೆ ನಾವು ಆಗ ಹೇಳಿದ್ರು ಬಿತ್ತಿ ರಾಜೇಶ್ ಅಣ್ಣ ನಮ್ಮ ಜನ ಈ ಸಹಿಷ್ಣುತೆ ಸಹಿಷ್ಣುತೆ ಅಂತ ಹೇಳಿ ಅದು ಅವ್ರದ್ದು ಕೆಲಸ ಈ ಎಂ ಪಿ ಕೆಲಸ ಈ ಎಮ್ ಎಲ್ ಎ ಕೆಲಸ ನಂದೇನು ಕೆಲಸ ಇಲ್ಲ ಬ್ರಹ್ಮದಲ್ಲಿ ಸಾವಿರಾರು ಜನ ಕೋಟಿ ಅಂತ ವ್ಯವಹಾರ ಮಾಡ್ತಾರೆ ಇವತ್ತು ಈ ಪ್ರತಿಭಟನೆ ಎಫ್ ಬಂದಿದ್ದಾರೆ ಬ್ರಹ್ಮದವ್ರು ಯಾರು ಬಂದಿದ್ದಾರೆ ಪ್ರಮೋದವ್ರು ನಾವು ಜನರು ನೋಡಿದ್ದಾರೆ ಸದಾ ಪ್ರಭು ಬಿಸ್ತಾರೆ ಬಂದವರ ಬಗ್ಗೆ ನೆಮ್ಮದಿ ಖುಷಿ ಇದೆ ಅಲ್ಲಲ್ಲೇ ಅವರ ಮೇಲ್ಗಡೆ ಅಂಗಡಿ ಮೇಲೆ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ ಮಕ್ಕಳು ಮಕ್ಕಳು ಇವರು ವಿಡಿಯೋ ಮಾಡಿ ಇವರು ವಾಟ್ಸ್ಆಪ್ ಸ್ಟೇಟಸ್ ಬಂದಾಗಿದೆ ಪ್ರತಿಭಟನೆ ಈ ಪರಿಸ್ಥಿತಿ ಆದ್ರೆ ಏನಾಗುತ್ತೆ ನಾವು ಯೋಚನೆ ಮಾಡೋಣ ಇವತ್ತು ಆರ್ಮಿ ಮಾನ್ ಅವರು ಇದೊಂದು ಈ ಒಂದು ಸಂಘಟನೆಗೆ ತುರ್ತಾಗಿ ಒಂದು ಕರೆಯನ್ನ ಕೊಟ್ಟಿದ್ದಾರೆ ಇವೆಲ್ಲ ಬಂದಿದ್ದೀರಿ ನಾವೆಲ್ಲರೂ ಒಟ್ಟಾಗಣ ಯಾರು ಒಂದು ಹೆಸರು ಮಾಡೋಣ ನಾವೆಲ್ಲ ಸೇರಿ ನಾವೇನು ಹೇಳಿದ್ರೆ ಈ ವಾರದ ಒಳಗಡೆ ಶಾಸಕರು ಸಂಸದರು ಅಧಿಕಾರಿಗಳ ತುರ್ತು ಸಭೆಯನ್ನ ಕರೆದು ಇದರ ಬಗ್ಗೆ ನಮಗೆ ಅಗತ್ಯವಾಗಿ ಬೇಕು ಅದ್ರ ಬಗ್ಗೆ ನಿರ್ಣಯವನ್ನು ತೆಗೆದುಕೊಳ್ಳದೇ ಇದ್ರೆ ಏಪ್ರಿಲ್ ಹನ್ನೆರಡನೇ ತಾರೀಕು ನಾವು ಭ್ರಾಂತ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋಣ ಬ್ರಹ್ಮಾವರ ಬಂದ್ಗೆ ಕರೆಯನ್ನು ಕೊಡೋಣ ಬಂದು ಮಾಡಿದ ನಾವೇ ಹೇಳೋಣ ಅಂತ ಹೇಳಿ ನನ್ನ ಮಾತನ್ನು ಮುಕ್ತನೇ ಇಲ್ಲಿ ಕೂಡ ಅವಶ್ಯಕ ಧನ್ಯವಾದಗಳು ವಿದ್ಯೆಗೆ ಶಿಕ್ಷಣಕ್ಕೆ ಹೆಚ್ಚು ಪ್ರಾಮುಖ್ಯತೆ ಜಿಲ್ಲೆಯಾಗಿದೆ ಹೆಚ್ಚಿನ ಸಾಕ್ಷರತೆ ಇರುವಂತಹ ಜಿಲ್ಲೆ ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳನ್ನ ಹೊಂದಿರುವಂತಹ ಜಿಲ್ಲೆಯಾಗಿದೆ ನಮ್ಮ ಮಕ್ಕಳು ಶಿಕ್ಷಣವಂತರಾಗಿ ಉನ್ನತವಾದ ಪದವಿ ಹೋಗಿ ನಮ್ಮ ದೇಶವನ್ನು ಕಟ್ಟುವಂತಹ ಕನಸನ್ನ ಎಲ್ಲ ಹೆಚ್ಚು ಹೊತ್ತಿರುವಂತಹ ಒಂದು ನಾಡಾಗಿದೆ ಈ ನಾಡಿನಲ್ಲಿ ಮಕ್ಕಳು ಯಾವುದೇ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾವುದಾದ್ರು ಒಂದು ವಸ್ತೆಯನ್ನು ದಾಖಲೆ ಹೋಗಲೇಬೇಕಾಗಿದೆ ಅಂತ ಪರಿಸ್ಥಿತಿಯಲ್ಲಿ ಅವೈಜ್ಞಾನಿಕವಾಗಿ ಕಟ್ಟಿರುವಂತಹ ಮಾಡಿರುವಂತಹ ಈ ರಸ್ತೆಗಳಿಗಾಗಿ ಅನೇಕ ಅಪಘಾತಗಳು ಹಲವಾರು ವರ್ಷಗಳಿಂದ ಆಗಾಗ್ಗೆ ನಡೀತಾ ಇದೆ ಎಷ್ಟೋ ಚಿಕ್ಕ ಮಕ್ಕಳು ಪ್ರಾಣವನ್ನ ಕಳೆದುಕೊಂಡು ಅವರ ಹೆತ್ತವರಿಗೆ ನಿತ್ಯ ದುಃಖವಾಗಿ ಕಂಡಿದೆ ಇವತ್ತು ಇಷ್ಟೊಂದು ವಿದ್ಯಾರ್ಥಿಗಳು ಇಷ್ಟೊಂದು ಸಾರ್ವಜನಿಕರು ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು ಈ ಪ್ರತಿಭಟನೆ ಮಾಡಿರುವ ನೋಡುವಾಗ ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ಇದು ಒಂದು ಭೂಗು ಇದು ಅಷ್ಟಯಕ್ಕೆ ಬಿಡೋಣ ಅಂತ ಯಾವ ಯೋಚನೆ ಮಾಡುವುದು ಖಂಡಿತವಾಗಿ ಇದು ನೀರಿನ ಎಳೆದಂತ ಬರೆಯಂತ ಆಗಬಾರದು ಒಂದು ಪ್ರತಿಭಟನೆ ಇನ್ನು ಮುಂದುವರಿಯುವ ರೀತಿಯಲ್ಲಿ ಎಲ್ಲಾ ಸಾರ್ವಜನಿಕರು ನೀವು ಆಸಕ್ತಿಯನ್ನು ವಹಿಸಬೇಕು ಯಾಕಂದ್ರೆ ಹೋರಾಟ ಅಲ್ಲ ಎರಡು ವರ್ಷ ಹಿಂದೆ ನಾನು ಫಸ್ಟ್ ಡಿಗ್ರಿ ಇದ್ದೆ ಅವಾಗಲೂ ಕೂಡ ಒಂದು ಆಕ್ಸಿಡೆಂಟ್ ಆಗಿತ್ತು ನಾವೆಲ್ಲ ವಿದ್ಯಾರ್ಥಿಗಳು ಹಾಗೇನೇ ಸೆಳೆಯರು ಸೇರಿ ಒಂದು ಮನೆಯನ್ನ ಕೊಟ್ಟಿದ್ವಿ ಕೊಟ್ಟಿದ್ವಿ ಅದ್ರ ಪರಿಣಾಮವಾಗಿ ಇವತ್ತು ಮೊನ್ನೆ ಯಾವ ತರ ಆಯ್ತು ಅಂತ ಒಂದು ನೋಡಿದ್ವಿ ಅದರ ಅರ್ಥ ಏನು ನಾವು ಎಷ್ಟೇ ಪ್ರತಿಭಟನೆ ಮಾಡಿ ಏನೇ ಹೇಳಿದ್ವಿ ಅದ್ರ ಯಾವ್ದಕ್ಕೂ ಬೆಲೆ ಇಲ್ಲ ಅನ್ನುವಂಥದ್ದಾದ್ರೆ ನಾವು ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲಿಸ್ಬೇಕಾ ಅಂತ ಇವತ್ತು ನಾವು ಇಲ್ಲೇನ್ ಸೇರಿದ್ದೀವಿ ಇದು ಕೇವಲ ಇವತ್ತಿಗೆ ಸೀಮಿತವಾಗಿರಬಾರ್ದು ಯಾಕಂದ್ರೆ ನಾವ್ ಯಾವ್ದೋ ನ್ಯಾಯ ಕೇಳ್ತಿದೀವಿ ಅಂತ ಹೇಳಿದ್ರೆ ಆ ನ್ಯಾಯಕ್ಕೆ ಒಂದು ಪ್ರತ್ಯುತ್ತರ ಪ್ರತ್ಯುತ್ತರ ಅಥವಾ ಅದಕ್ಕೆ ಒಂದು ಅದರ ಒಂದು ಉತ್ತರ ನಮ್ಗೆ ಬರ್ಬೇಕಾಗುತ್ತೆ ಈಗ ಆ ಹುಡುಗ ಅಂದ್ರೆ ಈಗ ನಮ್ಮ ನಗದಿರುವಂತಹ ಹುಡುಗ ನಮಗೆ ಯಾರಿಗೂ ತಮ್ಮ ಸಮಾನ ಅಥವಾ ಯಾರ್ದೋ ಮಕ್ಕಳಾಗಿರ್ಬೋದು ಹೀಗಿರ್ಬೇಕಾದ್ರೆ ಇವತ್ತು ಅವ್ರ ಮನೇಲಿ ಇದು ನಾಳೆ ನಮ್ಮ ಮನೇಲಿ ಆಗುದಿಲ್ಲ ಅಂತ ಯಾವ ಗ್ಯಾರಂಟಿ ಫ್ಲೈಓವರ್ಸ್ ಆಗಿರ್ಬೋದು ಸರ್ವಿಸ್ ರೋಡ್ ಆಗಿರ್ಬೋದು ಇದು ನಿನ್ನ ಮನೆಯ ಕೂಗಲ್ಲ ನಾವು ಇಷ್ಟೆಲ್ಲ ಹೇಳಿದ್ರೆ ಸಹ ಅದಕ್ಕೆ ಸರ್ಕಾರ ಆಗಿರಬಹುದು ಜಿಲ್ಲಾಡಳಿತ ಆಗಿರ್ಬಹುದು ಸರಿ ಉತ್ತರವನ್ನ ಕೊಡ್ಲೇಬೇಕು ಇಲ್ಲಿಗೆ ನಿಲ್ಸೋದಂತೂ ಇಲ್ಲ ನಮ್ಗೆ ಫ್ಲೈಓವರ್ ಬೇಕೇ ಬೇಕು ಎಸ್ ಆರ್ ನೋ ಬೇಕೇ ಬೇಕು ಅದು ಎಷ್ಟೇ ಅಂತ ಎಕ್ಸ್ಪೆಕ್ಟ್ ಮಾಡ್ತೇನೆ ಎಲ್ಲಾ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ ನಮ್ಮ ವಿದ್ಯಾರ್ಥಿ ಸಂಘದ ಮೂಲಕ ಇದಕ್ಕೆ ನಾನು ತುಂಬಾ ಧನ್ಯವಾದಗಳನ್ನ ಕೇಳ್ತೇನೆ ಇದು ನಮ್ಮ ವಿದ್ಯಾರ್ಥಿ ಪ್ರತಿನಿಧಿಯಾಗಿ ಪ್ರತಿನಿಧಿಯಾಗಿ ನಾನು ಒಬ್ಬರೇ ಅಲ್ಲ ಎಲ್ಲಾ ವಿದ್ಯಾರ್ಥಿಗಳ ನಾನು ಇಲ್ಲಿ ಹಂಚಿಕೊಂಡಿದ್ದೇನೆ ಅವಕಾಶಕ್ಕಾಗಿ ವಂದನೆಗಳು ಒಂದು ದೇಶದ ಒಂದು ಊರಿನ ಪ್ರಗತಿ ಅಭಿವೃದ್ಧಿ ಆಗ್ಬೇಕಾದ್ರೆ ಅದು ಸುಸ್ಥಿರ ಅಭಿವೃದ್ಧಿ ಅಂತ ಆಗ್ಬೇಕು ಈ ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೂ ಆ ಅಭಿವೃದ್ಧಿಯ ಫಲ ಸಿಕ್ಕುವ ಹಾಗಾಗಬೇಕು ಆದರೆ ನಾವು ಹೈವೇ ಮಾಡ್ತಾ ಇದ್ದೇವೆ ಅದು ಬರೀ ಬಸ್ಸು ಕಾರು ಇದ್ದವರಿಗೆ ಮಾತ್ರ ಅಲ್ಲ ನಡೆದಾಡುವವರಿಗೆ ಎಷ್ಟು ಸುರಕ್ಷಿತ ಎನ್ನುವ ಪ್ರಶ್ನೆಯನ್ನು ನಾವು ಹಾಕೊಂಡಿದ್ದೇವೆ ಪ್ರತಿದಿನ ನಮ್ಮ ಶಾಲೆಯ ಬಸ್ಸುಗಳು ಮಕ್ಕಳನ್ನ ಹಾಕೊಂಡು ಆ ಹೈವೇ ಡಿವೈಡ್ರಲ್ಲಿ ತಿರುಗಿಸಿ ಬರುವಾಗ ಡ್ರೈವರ್ಸ್ ಎಷ್ಟು ಆತಂಕದಲ್ಲಿರ್ತಾರೆ ನಾವು ಎಷ್ಟು ಆತಂಕದಲ್ಲಿರ್ತೇವೆ ಮಕ್ಕಳು ಶಾಲೆಗೆ ಬಂದು ಮನೆಗೆ ಹೋಗಿ ತಲುಪುವವರೆಗೆ ನಮಗೆ ಪ್ರತಿದಿನ ಆತಂಕ ಇರುತ್ತೆ ಹಾಗಾಗಿ ಎಲ್ಲ ಸ್ಥಾಯ ಪರವಾಗಿ ನಾನು ಜಿಲ್ಲಾಡಳಿತವನ್ನು ಆಗ್ರಹಿಸ್ತಾ ಇದ್ದೇನೆ ನಮಗೆ ಒಂದು ವೈಜ್ಞಾನಿಕ ವಿಧಾನದಲ್ಲಿ ರಸ್ತೆಯನ್ನು ಮಾಡಿಕೊಡಿ ಫ್ಲೈ ಓವರ್ ಮಾಡಿಕೊಡಿ ಮತ್ತು ಎರಡೂ ಕಡೆ ಸರ್ವಿಸ್ ರೋಡ್ಸ್ ಮಾಡಿ ನಮ್ಮ ಶಾಲೆಯ ಬಸ್ಗಳನ್ನು ಸರ್ವಿಸ್ ರೋಡ್ ತಂದು ನಾವು ಯಾರಿಗೂ ಕಷ್ಟ ಆಗದೆ ಇದ್ದ ಹಾಗೆ ಶಾಲೆ ನಡೆಸ್ತೇವೆ ಮತ್ತು ಎಲ್ಲ ಮಕ್ಕಳ ಸುರಕ್ಷತೆಯನ್ನು ನಾವು ಭದ್ರತೆಯಿಂದ ನೋಡ್ಕೊಳ್ತೇವೆ ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಇಂದು ನಮ್ಮೊಡನೆ ಎಸ್ ಎಂ ಎಸ್ ಅವರು ಬಹಳಷ್ಟು ಕಟ್ಟಿದ್ದಾರೆ ಮತ್ತು ಕಿರಿಯರೇ ನಮ್ಮ ಈ ಒಂದು ಹೆದ್ದಾರಿಯಲ್ಲಿ ಎಷ್ಟು ಅಮಾಯಕ ಜೀವಗಳು ಕೆಲ ಕೆಲವೊಂದು ವರ್ಷಗಳಿಂದ ಹೋಗಿದ್ದಾವೆ ಅನ್ನೋದನ್ನು ಒಂದು ಚೂರು ನಾವು ಅದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಿದಾಗ ಆ ಹೋಗುವ ಜೀವ ಆ ಸಂದರ್ಭದಲ್ಲಿ ಎಷ್ಟೊಂದು ಹೊದ್ದಾಳಿ ಇರಬಹುದು ನಿನ್ನೆ ವಂಶಿ ಅವನು ಹೆಂಗೆ ತಪ್ಪು ಮಾಡಿದ್ದ ಆ ಒಂದು ಸ್ಥಾನದಲ್ಲಿ ತಂದೆಯಾಗಿ ತಾಯಿಯಾಗಿ ನಾವು ನಿಂತಾಗ ನಮ್ಮ ಕರುಳು ಹಿಡುವ ಪರಿಸ್ಥಿತಿಯನ್ನ ಒಂದು ಗಳಿಗೆ ಇಳಿಸಿದ್ರೆ ನನಗನ್ಸುತ್ತೆ ನಮ್ಮನ್ನು ಯಾರು ಸಮಾಧಾನ ಮಾಡ್ಲಿಕ್ಕೆ ಆಗುವುದಿಲ್ಲ ಆ ಆ ತಂದೆಯ ಆ ನೋವಿಗೆ ಆ ಆಕ್ರಂದನಕ್ಕೆ ಉತ್ತರದಾಯಿಸುವ ಯಾರು ಅವರು ಕೊನೆಯವರೆಗೂ ಕೂಡ ಆ ನೋವನ್ನು ಹೊಟ್ಟೆಯಲ್ಲಿ ಇಟ್ಕೊಂಡು ಬದುಕಬೇಕು ನಿಮಗೆ ತಪ್ಪಿದಷ್ಟು ಯಾರು ನಾವೆಲ್ಲೋ ಒಂದು ಕಡೆ ಬಹಳ ಪ್ರಾಮಾಣಿಕರು ತುಳುನಾಡಿನ ಜನ ನಾವು ಬಹಳ ಬುದ್ಧಿವಂತರು ಅಂತ ಹಣೆ ಪಟ್ಟಿಯನ್ನು ಹಾಕೊಂಡು ತಿರುಗಾಡ್ತಾ ಇದ್ದೇವೆ ಈ ಎಲ್ಲ ಘಟನೆಗಳನ್ನು ನೋಡುವಾಗ ಯಾರೋ ಮಾಡಿ ಯಾರೋ ಮಾಡಿದ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸುವಂತ ಪರಿಸ್ಥಿತಿಯಲ್ಲಿ ಅತಿ ಬುದ್ಧಿವಂತರೆನಿಸಿಕೊಂಡ ತುಳುನಾಡಿನ ನಾವು ಎಷ್ಟ ಮಟ್ಟಿಗೆ ಬುದ್ಧಿವಂತರು ಅನ್ನೋದನ್ನ ನಾವು ಪ್ರಶ್ನೆ ಹಾಕೊಳ್ಬೇಕಾಗಿದೆ ತುಳುನಾಡು ದೈವ ದೇವರುಗಳ ನಾಡು ನಾವೆಲ್ಲ ಆತ್ಮ ಸಾಕ್ಷಿಯ ಬಗ್ಗೆ ಮಾತಾಡ್ತೀವಿ ಆದ್ರೆ ಇಂತಹ ಕೆಟ್ಟ ಘಟನೆಗಳು ನಡೆಯುವಾಗ ದುರ್ಘಟನೆಗಳು ನಡೆಯುವಾಗ ನಮ್ಮ ಅಂತರಾತ್ಮ ಯಾಕೆ ಕೂಗುವುದಿಲ್ಲ ಯಾಕೆ ತಪ್ಪನ್ನು ತಪ್ಪಂತ ಹೇಳುವುದಿಲ್ಲ ಈ ತಪ್ಪನ್ನು ಮಾಡುವಂತ ವ್ಯಕ್ತಿಗಳು ಯಾರು ಅನ್ನೋದನ್ನ ಪರಮಾಂಶ ವಿಮರ್ಶೆ ಮಾಡುವ ಕೆಲಸ ಯಾಕೆ ಮಾಡ್ತಾ ಇಲ್ಲ ಯಾವ ಅಧಿಕಾರಿ ಅವನಿಗೆ ಮನಸ್ಸು ಬಂದಾಗಿ ಮಾಡಲಿಕ್ಕೆ ಆಗೋದಿಲ್ಲ ಅಧಿಕಾರಿ ಎಸಿ ರೂಮ್ ಅಲ್ಲಿ ಕೂತ್ಕೊಂಡು ಅವನ ಮನಸ್ಸು ಮೆಚ್ಚುವಂತ ಒಂದು ಸೈನ್ ಹಾಕಿ ಕೂಡ ಒಂದು ರೋಡ್ ಆಗುವುದಿಲ್ಲ ಅದು ಎಲ್ಲರೂ ಉತ್ತರದಾಯಿತ್ವ ಇರ್ತಾರೆ ಅವನ ಮನೆಯಲ್ಲಿ ಅಥವಾ ಸಂಬಂಧಪಟ್ಟ ವ್ಯಕ್ತಿ ಯಾರೋದಿಗೆ ಕಾರಣೀಭೂತರಾಗಿರ್ತಾರೆ ಅವನ ಮನೆಯಲ್ಲಿ ಅಂತ ಘಟನೆ ನಡೆದ್ರೆ ಅವನ ಮಗ ಅಥವಾ ಮಗಳು ಅಥವಾ ಕುಟುಂಬಸ್ಥರು ಆ ರೀತಿಯಲ್ಲಿ ಮರಣ ಹೊಂದಿದ್ರೆ ಅವಾಗ ಅದ ಚುರುಕು ಆ ಕರುಳಿಗೆ ಆಗ್ತದೆ ಏನು ಯಾವುದೋ ಗಡಪಾಯಿ ತಂದೆ ತಾಯಿಯ ನೋವು ಅವರಿಗೆ ಅಂತ ಆಗ್ಲಿಕ್ಕಿಲ್ಲ ಅಲ್ಲಿ ಒಂದೊಂದು ಸತ್ಯ ನಾವು ಮಾಡಿದ ಕರ್ಮ ನಮ್ಮನ್ನೇ ಸುತ್ತೆ ನನಗದು ಇವತ್ತು ತಾಗದೇ ಇರಬಹುದು ನಾಳೆ ನನ್ನ ಕುಟುಂಬಕ್ಕೂ ಅಥವಾ ನನ್ನ ಮುಂದಿನ ತಲೆಮಾರಿಗೆ ನಾನು ಉತ್ತರದಾಯಿತು ಆಗ್ತೀನಿ ಅನ್ನುವನ್ನ ನಾವುಗಳೆಲ್ಲವೂ ಕೂಡ ಸಂಬಂಧಪಟ್ಟವರು ನಮ್ಮದೆಲ್ಲ ಪ್ರಾಯವಂತರು ಕೇವಲ ನಾವು ಹೇಳ್ಬಹುದೇ ಕಾರ್ಯ ಅಥವಾ ಕಾರ್ಯಪ್ರವರ್ತರಾಗುವಂತ ಕೆಲಸ ನಮ್ಮ ಯುವ ಜನತೆ ಮಾಡಬೇಕು ಈ ಒಂದು ಕೆಲಸವನ್ನ ಗುರಿ ಮುಟ್ಟುವ ತನಕ ತಾವುಗಳು ನಿರ್ಮಿಸಬಾರದು ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಪಣ ತೊಡೋಣ ಎಣಿಸಿದ ಆ ಒಂದು ನ್ಯಾಯಯುತ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸೋಣ ಅಂತ ಹೇಳ್ತಾ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಬ್ರಹ್ಮಾವರ ತಾಲೂಕು ತಹಶೀಲ್ದಾರ್ ಶ್ರೀಕಾಂತ್ ಹೆಗ್ಡೆ ಶಿಕ್ಷಣ ಸಂಸ್ಥೆ ಮತ್ತು ವಿವಿಧ ಸಂಘಟನೆಗಳು ಮತ್ತು ಸಾರ್ವಜನಿಕರು ನೀಡಿದ ಮನವಿ ಸ್ವೀಕರಿಸಿ ಮಾತನಾಡಿ ಈಗಾಗಲೇ ಜಿಲ್ಲಾಧಿಕಾರಿಯವರಲ್ಲಿ ಮನವಿ ಮಾಡಿದ್ದು ತಕ್ಷಣವೇ ಸರ್ವಿಸ್ ರಸ್ತೆ ಮಾಡುವಲ್ಲಿ ಕ್ರಮ ಕೈಗೊಳ್ಳುತ್ತೇವೆ ಎಂದರು ಕೇಳಿ ತುಂಬ ಬೇಸರ ಆಯಿತು ನಿನ್ನೆ ಏಪ್ರಿಲ್ ಒಂದು ಮೂರ ದಿನ ಆ ವಿಷಯ ಸುಳ್ಳಾಗ ಅಂತ ನಾನು ಡೇವರ್ ಕೇಳ್ಕೊಂಡೆ ಬಟ್ ಅದು ಸುಳ್ಳೆಲ್ಲ ನಿಜ ಆಗಿದೆ ಇನ್ನು ಮುಂದೆ ಆ ಥರ ಆಗಬಾರ್ದು ನಾನು ಈಗಾಗಲೇ ನಿನ್ನೆ ಡಿ ಸಿ ಅವರು ಮತ್ತು ಎಸ್ ಪಿ ಅವರು ಬಂದು ಸ್ಥಳ ಭೇಟಿ ನೀಡಿದ್ದಾರೆ ನಾನು ಈಗಷ್ಟೇ ಡಿ ಸಿ ಮೇಡಮ್ ಅವರ ಮಾತಾಡಿದೆ ಅದು ಎಸ್ ಎಂ ಎಸ್ ಇಂದ ಅಲ್ಲಿ ದುಪ್ಪತ್ಕಟ್ಟೆವರಿಗೂ ಆ ಸರ್ವಿಸ್ ರೂಳನ್ನು ಈಗಾಗಲೇ ಕೂಡಲೇ ಮಾಡ್ತೀನಿ ಅಂತ ಹೇಳಿದ್ದಾರೆ ಇನ್ನು ಫ್ಲೈಓವರ್ ಸಂಬಂಧಪಟ್ಟಂಗೆ ನನ್ನ ಮೇಲೆ ಮಾತಾಡ್ತೀನಿ ಅಂತಲೂ ಹೇಳಿದ್ದಾರೆ ನಾನು ಅಷ್ಟ್ರೊಳಗೆ ಬಂದು ನಾವು ಮೀಟಿಂಗ್ ಕಂಡಕ್ಟ್ ಮಾಡಿ ನನಗೆ ಡಿಸಿಷನ್ ತಗೊತೀವಿ ಇಲ್ಲ ಇಲ್ಲ ಇದು ಆಕ್ಚುಲಿ ಅವ್ರಿಗೆ ದಿನೇಶ್ ಅವರಿಗೆ ಎರಡ್ ಮೂರು ಸರಿ ನಾನೇ ಮೀಟಿಂಗ್ ನಾನೇ ಇದ್ದೆ ಮೂರ್ನಾಲ್ಕು ಸಲ ಹೇಳಿದಾರೆ ಅವರು ಆಕ್ಚುಲಿ ಮೂರು ಒಂದು ನಿಮಿಷ ಮೂರು ತಿಂಗಳ ಹಿಂದೆ ಜಿಲ್ಲಾಧಿಕಾರಿಗಳ ಮೀಟಿಂಗ್ ಅಲ್ಲಿ ತಹಸೀಲ್ದಾರ್ ಇದ್ರು ಎಸ್ ಪಿ ಅವರು ಅಂದ್ರೆ ಹದಿನೈದು ದಿನಗಳಲ್ಲಿ ಮಹೇಶ್ ಹಾಸ್ಪಿಟ್ಲಿಂದ ಎಸ್ ಎಂ ಎಸ್ ಪಿಯೂಷ್ ತನಕ ಸರ್ವಿಸ್ ರಸ್ತೆ ಮಾಡಿಕೊಡ್ತೇನೆ ಪ್ರಾಮಿಸ್ ಕೊಟ್ಟರು ನಾನು ಕರ್ಕೊಂಡು ಬಂದ್ ಸ್ಥಳವನ್ನು ತೋರಿಸಿದ್ದೇನೆ ಫಾದರ್ ಕೂಡ ಇದ್ರು ಹದಿನೈದು ದಿನ ಟೈಮ್ ಕೊಡಿ ಸರ್ ಅಂತ ಹೇಳಿದ್ರು ಹದಿನೈದು ದಿನ ಹೋಗಿ ಮೂರು ತಿಂಗಳಾಯ್ತು ಸರ್ ಎಲ್ಲಿಯಾದ್ರೂ ಅವರು ನಾಳೆ ನಾಡದಲ್ಲಿ ಕೆಲಸ ಪ್ರಾರಂಭಿಸಲಿಲ್ಲ ಆದ್ರೆ ಬಹುಶಃ ಇವತ್ತು ನಮ್ದು ನೋಡಿದ್ರೇನಾ ನಾವು ನಿಮ್ಮೊಂದಿಗೆ ಬಹಳಷ್ಟು ಸಹಕಾರಿಯಾಗಿ ಶಾಂತಿಯುತವಾಗಿ ಪ್ರತಿಭಟನೆ ಘಟನೆ ಮಾಡಿದ್ದೇವೆ ನಮ್ಮಿಂದ ಯಾವಾಗಲೂ ನೀವು ಶಾಂತಿಯುತ್ತ ಮೆರವಣಿಗೆಯನ್ನು ನೀವು ನಿರೀಕ್ಷಿಸಬೇಡಿ ಸರ್ ಒಂದು ವಾರದೊಳಗೆ ಕನಿಷ್ಠ ಮಹೇಶ್ ಹಾಸ್ಪಿಟ್ಲಿಂದ ಎಸ್ ಎಮ್ ಎಲ್ ತನಕ ರಸ್ತೆ ಆಗಲೇ ನಾವು ಖಂಡಿತ ನಿಮ್ಮ ಒಂದು ಶ್ರಮವನ್ನು ನಾವು ನಡ್ತೇವೆ ದಯವಿಟ್ಟು ತಾವು ಇದು ಕಡೆಗಣಿಸಬೇಡಿ ಸರ್ ಇದು ಆಗಲೇಬೇಕು ಸರ್ ಇದೀನ್ ವಾರ ಆಗ್ಲೇ ಬೇಕಾದ ಇರಲಿ ಮತ್ತೆ ಇದೇನಿಲ್ಲ ಸರ್ ಆಗಲೇಬೇಕು ಇಲ್ದಿದ್ರೆ ನಾವು ಈಗಾಗಲೇ ಘೋಷಣೆ ಆಗಿದೆ ಹನ್ನೆರಡನೇ ತಾರೀಕಿಗೆ ನಾವು ಬ್ರಹ್ಮವಾರ ಬಂದ್ ಮಾಡಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ ದಯವಿಟ್ಟು ಒಂದೊಂದು ಸಂಘ ಸಂಸ್ಥೆಯವರು ತಮ್ಮ ಮನವಿ ನೀಡಬೇಕು ಮೊದಲನೇಗಾಗಿ ಎಸ್ ಎಂ ಎಸ್ ಸಂಸ್ಥೆಯ ವತಿಯಿಂದ ಒಮ್ಮೆ ಒಂದು ಮನವಿಯನ್ನು ಓದಿ ಹೇಳ್ತೇವೆ ಎಲ್ಲ ಮನವಿ ಓದಿ ಹೇಳುವುದಿಲ್ಲ ಜಿಲ್ಲಾಧಿಕಾರಿಗಳು ಉಡುಪಿ ಜಿಲ್ಲೆ ಮೂಲಕ ತಹಶೀಲ್ದಾರ್ ಬ್ರಹ್ಮವರ ಪರಿಸರದ ರಾಷ್ಟ್ರೀಯ ಹೆಜ್ಜಾರಿ ಅರವತ್ತಾರಲ್ಲಿ ಆಗುವ ಅವಘಡಗಳ ಬಗ್ಗೆ ಬ್ರಹ್ಮಾವರ ತಾಲೂಕು ಕೇಂದ್ರದಲ್ಲಿ ಹಲವಾರು ವಿದ್ಯಾಸಂಸ್ಥೆಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ವಿವಿಧ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಬ್ರಹ್ಮವರು ಅತಿ ವೇಗವಾಗಿ ಬೆಳೆಯುವ ತಾಲೂಕಾಗಿದ್ದು ಅವರು ಅದರ ಮಧ್ಯದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಹಾದು ಹೋಗುತ್ತದೆ ಈ ಹೆದ್ದಾರಿಯಲ್ಲಿ ದಿನನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತಿದ್ದು ನಿರಂತರವಾಗಿ ವಾಹನ ಅಪಘಾತಗಳು ಹೆಚ್ಚುತ್ತವೆ ಅದರಿಂದಾಗಿ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳ ಜೀವ ಹಾನಿ ಸಂಭವಿಸುತ್ತಿದೆ ಈ ಬಗ್ಗೆ ಜಿಲ್ಲಾಡಳಿತವು ಸೂಕ್ತ ಕ್ರಮವನ್ನು ಕೈಗೊಂಡು ಮೇಲ್ಸೇರ್ಪೆ ಸರ್ವಿಸ್ ರೋಡ್ಗಳನ್ನು ವ್ಯವಸ್ಥೆ ಮಾಡಿ ರಸ್ತೆ ಅಪಘಾತದಿಂದ ಸಾರ್ವಜನಿಕರು ಹಾಗೂ ಪ್ರಾಣಿ ಹಾನಿಯನ್ನು ಉಲ್ಲೇಖಿಸುವ ಈ ಮೂಲಕ ಇನ್ನೊಂದು ಒಂದು ಜಿಲ್ಲಾಧಿಕಾರಿ ಮೀಟಿಂಗ್ ಮಾತು ಬಂತು ಒಂದು ಕಬ್ಬಿಣದ ಮೇಲ್ಸೆತ್ತುವೆ ನಿರ್ಮಾಣ ಮಾಡ್ತಾ ಇದ್ದೇನೆ ಯಾಕಂದ್ರೆ ಆ ಮೇಲ್ಸೆತ್ತುವಲ್ಲಿ ಯಾರು ಕೂಡ ಹೋಗುದಿಲ್ಲ ಅದು ರಾತ್ರಿ ಗಾಂಧಿ ಸೇತುವವರಿಗೆ ಮಗದುವರಿಗೆ ಮಾತ್ರ ಅದು ತಾಣವಾಗ್ತದೆ ಯಾವುದೇ ಕಾರಣಕ್ಕೂ ಬ್ರಹ್ಮವರ್ಗದಂತೆ ಮೇಲ್ಸೆತ್ತ ಕಬ್ಬಿಣದ ಮೇಲ್ಸೆತ್ತ ನಾವು ಒಪ್ಪಲಿಕ್ಕೆ ಇಲ್ಲ ಸರ್ ಒಳ್ಳೆ ಒಬ್ಬ ಮನವಿ ಪಡಿ எல்லா யுவத்தையும் பண்ணுவாரு அவங்க